Kirataka two ನೀವು ಹೀರೋ ಅಲ್ವಾ ಸರ್?
ಹ್ಞೂ ಹ್ಞೂ ಸರ್, ಯಾ ಡೌಟಾ?
ಏ ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಕಿರಾತಕ ಟು ಇದು ಬೆಂಗಳೂರಲ್ಲಿ ಎಷ್ಟು ಥಿಯೇಟರ್ಗಳಲ್ಲಿ ಲಾಂಚ್ ಆಗಿದೆ ಸರ್ ಸ್ಟಾರ್ಟಿಂಗು?
ಅದೇ ಹೇಳಿದ್ನಲ್ಲ ಅವಾಗಲೇ ಹೇಳ್ದಂಗೆ ಏಯ್ಟಿ ಪ್ಲಸ್ ಥಿಯೇಟ್ರಲ್ಲಿ ಲಾಂಚ್ ಆಯಿತು.
ನಿಮಗೆ ಮೇನ್ ಥಿಯೇಟರ್ ಅಂತ ಕೊಟ್ಟಿದ್ದು ಯಾವ theatre sir?
Veeresh, ಆಮೇಲೆ ಅಭಿನವ್, ಆಮೇಲೆ ಅದು ಥಿಯೇಟ್ರು ಅದು ರಿಲೀಸ್ ಆಗಿದ್ದು ನೋಡಿ ಆಮೇಲೆ ಅಭಿನವ್ ಅವ್ರು ಕೊಟ್ಟರು ಅಂತ ಹೇಳಿದ್ರು.
Veeresh theatre. Okay, super. Okay V
ಅವ್ರಾಗ ಅವರೇ ವಾಲಂಟ್ರಿಯಾಗಿ ಬಂದು ಆಮೇಲೆ ಮಾತಾಡಿಕೊಂಡು ಅಭಿನವ್ ಹಾಕ್ಸ್ಕೊಂಡ್ರು ಅಂತ ಹೇಳಿದ್ರು.
okay sir, hero ಅಂದರೆ ಮ್ಯಾಕ್ಸಿಮಮ್ ಒಂದು ಆರು ಅಡಿ ಎಂಟು ಅಡಿ ಕಟೌಟ್ ಬೀಳುತ್ತೆ. ನಿಮ್ಮ ಹತ್ರ ಕಟೌಟ್ ಎಲ್ಲಿ ಬಿದ್ದಿತ್ತು ಸರ್? ಅಂದರೆ ಅದು ಆ ಕಟೌಟ್ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು ಸರ್?
ಸರ್ ಒಂದು ಐನೂರು ಜನ ಸರ್.
ಹಾಂ,
ಮಳೆ ಬರ್ತದೆ ಲೈಟಾಗಿ ಇದೇ ಥರ, ಫುಲ್ ಕ್ರೌಡ್ ಇತ್ತು ಸರ್.
ಓಕೆ ಸರ್. ಹಾಂ,
ತುಂಬ ಜನ ಹಾರ ಹಿಡ್ಕೊಂಡಿದ್ರು, ಕಟೌಟ್ ಇತ್ತು.
ಹ್ಞೂ, ಹಾಂ ಸರ್.
ಹಂಗಂಗೆ ಮಳೆ ಬರ್ತಾ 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 ಇನ್ನೇನು ಬೀಳಬೇಕು ಅಂದರೆ ಎದ್ಬಿಟ್ಟೆ ಸರ್. ಕನ್ಸಲ್ಲಿ ಬಂದಿದೆ ಸರ್.
ಸಾರಿ ಸರ್.
ಯಾರೂ ಏನು ಮಾಡಿಲ್ಲ ಸರ್. ನಮಗೆ ಯಾರು ಏನು ಬೇಕಂತಿಲ್ಲ ಸರ್. ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು ಜನ ನೋಡಲಿ ಸರ್. ಕಟೌಟ್ ಹಾಕೋ ದುಡ್ಡನ್ನೇ ಥಿಯೇಟ್ರಿಗೆ ಬಂದು ತೊಗೊಂಡೋಗ್ಲಿ. ಥಿಯೇಟ್ರಲ್ಲಿ ಜನ ಇಲ್ಲ ಅಂತ ಒದ್ದಾಡ್ತಾರೆ.
Okay sir.
ಇದೆಲ್ಲ ಮಾಡ್ಕೊಂಡು ಏನಕ್ಕೆ ಸರ್? ಪ್ರೀತಿ ಅಭಿಮಾನ ಇದ್ದರೆ ಅವ್ರು ಮಾಡ್ತಾರೆ.
ಹಾಂ ಸರ್.
ತುಂಬ ಜನ ನನ್ನ ಸ್ನೇಹಿತರು ತುಂಬ ಜನ ಬಂದು ಅವ್ರವ್ರಿಗೆ ಏನೇನು ಬೇಕೋ ಅವ್ರು ಮಾಡಿದ್ರು.
ಹಾಂ
ಮಾಮೂಲಿ ಅದು ಸಿನಿಮಾಗೊಂದು ನಮ್ಗೆ ಸರ್ ಸಿನಿಮಾ ರಿಲೀಸು ಅಂದರೆ ಅದೇ ದೀಪಾವಳಿ, ಅದೇ ರಂಜಾನು, ಅದೇ ಹುಟ್ಟಿದಬ್ಬ, ಎಲ್ಲ ಅದೇ.
ಹಾಂ,
ಅವತ್ತು ಪಟಾಕಿಯರು ಹೊಡ್ಯೋಣ, ನಾವು ಎಂಜಾಯರ್ ಮಾಡೋಣ. ನಮ್ಮ ಯಾರು ಸಿನಿಮಾ ನೋಡೋಕೆ ಬರ್ತಾರೋ ಎಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ ಫ್ಯಾಮ್ಲಿಯವರು, ಅವ್ರ ಜೊತೆನಲ್ಲಿ ಎಂಜಾಯ್ ಮಾಡೋಣ.
ಓಕೆ ಸರ್.
ಅದು ಸಿಗೋದು ಒಂದು ದಿನ ನಮಗೆ, ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡಬೇಕು.
ಹೌದು.
ಅದ್ರ ಮೇಲೆ ನಾನು ಕಟೌಟ್ ಬಿದ್ದಿಲ್ಲ, ಅದು ಬಿದ್ದಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ,
ನನಗೆ ಅದ್ರ ಬಗ್ಗೆ ತಲೆಗೂ ಹಾಕೊಳಕ್ಕಂತೂ ಹೋಗಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟು ಇಲ್ಲ.
ಓಕೆ ಸರ್. ಹಾಂ,
ಮಾಡೋರಾದರೆ ಅವ್ರು ಮಾಡ್ಕೊಳ್ಳಿ, ಇಲ್ಲಿವರೆಗೂ ಯಾರೂ ಮಾಡಿಲ್ಲ, ಬಿಡೋಣ.
ಓಕೆ ಸರ್. ಕಟೌಟ್ ಬೇಡ, ಓಕೆ ಆಯಿತು, ಅದು ಸಪ್ರೇಟ್ ಬೇಡ.
ಹ್ಞೂ
ಎಂಬತ್ತು ಥಿಯೇಟ್ರಲ್ಲಿ ರಿಲೀಸ್ ಅಂತ ಹೇಳಿದ್ರಿ ನೀವು, ಓಕೆನಾ?
ಹ್ಞೂ ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ನಾನು ಸಿನಿಮಾ ನೋಡಿದ್ದೀನಿ, ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ, ಅಲ್ಟಿಯಾಗಿ ಬಂದಿದೆ, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ.
ಓಕೆ ಓಕೆ
ಬಟ್ ಕಿರಾತಕ ಟು ಬೆಂಗಳೂರಲ್ಲಿ ಪ್ರಚಾರ ಆಗಿರೋದು ನಾನು ಎಲ್ಲೂ ನೋಡೇ ಇಲ್ಲ ಸರ್.
ಹಾಂ,
ಯಾವ ಪಾಂಪ್ಲೆಟ್ಸ್ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಯಾಕೆ ಅಷ್ಟು ಶ್ರಮಪಟ್ಟು, ಅಷ್ಟು ಸ್ಟ್ರಗಲ್ ಪಟ್ಟು ಸಿನಿಮಾ ಮಾಡಿದ್ದೀರಾ, ಬಟ್ ಪ್ರಮೋಷನ್ ಅಂತ ವಿಚಾರದಲ್ಲಿ ಬಂದಾಗ ನೀವು ತುಂಬ ಸೋತಿದ್ದೀರಾ ಅಂತ ನನ್ನ ಅನಿಸಿಕೆ.
ನೀವು ನೀವು ಒತ್ತಿ ಒತ್ತಿ ಕೇಳ್ತೀರ, ನೀವು ಕಿರಾತಕ ಟು ಹೀರೋ ರೈಟ್ ಅಂತ ಕೇಳ್ತೀರಲ್ವಾ?
ಹಾಂ, ಹೌದು ಹೌದು ಸರ್, ಹೌದು.
ಈ ಕಿರಾತಕ ಟು ಹೀರೋಗೆ ನನಗೆ ಬರೋದು ಇನ್ಫಾರ್ಮೇಷನ್ ಏನು ಅಂದರೆ ಫಿಫ್ಟೀನ್ತ್ ಅಫಿಷಿಯಲ್ ಆಗಿ ಅದು ಸೆನ್ಸರ್ಶಿಪ್ ಮುಖಾಂತರದಿಂದ ಬರುತ್ತೆ. ಪ್ರೊಡ್ಯೂಸರು ನನ್ನ ಎದುರಿಗೆ ಮಾತಾಡಲ್ಲ, because ಏನೋ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮಿಸ್ಕಮ್ಯುನಿಕೇಷನ್ ಇದೆ.
ಹ್ಞೂ,
ಅದಲ್ಲದೆ ಕೂಡ ಅವರು ಮಿಸ್ಗೈಡ್ ಮಾಡಿದ್ದಾರೆ ಅವ್ರನ್ನ. ಪ್ರೊಡ್ಯೂಸ್ ಮಾ ಈಗ ಪ್ರೊಡ್ಯೂಸರ್ ಆದವರು ಮೂರು ಮೂರುವರೆ ಕೋಟಿ ಬಜೆಟಲ್ಲಿ ಆಗಿರುವಂಥ ಸಿನಿಮಾಗೆ ಒಂದು ಒಂದು ಪಬ್ಲಿಸಿಟಿ ಅನ್ನೋದಿರುತ್ತೆ. ಅವ್ರದ್ದೇನೋ ಇರುತ್ತೆ, ಪಾಪ ಅವ್ರೇನೋ ದುಡ್ಡು ಹಾಕಿದಾರೋ ಅಥವಾ ಮತ್ತೊಂದು ಮಾಡಿದಾರೋ, ನಮ್ಗೆ ಅದು ಬೇಡದೇ ಇರೋ ವಿಷಯ.
ಓಕೆ.
ಸಿನಿಮಾ ನಾವು ಇಷ್ಟು ವರ್ಷ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಎಲ್ಲಾನು ಕಷ್ಟಪಟ್ಟಿದ್ದೀವಿ, ಇಷ್ಟಪಟ್ಟು ಮಾಡಿದ್ದೀವಿ, ಪ್ರತಿಯೊಂದು ಮಾಡಿದ್ದೀವಿ.
ಹ್ಞೂ
ಡೈರೆಕ್ಟರ್ ಕನಸು ಆಸೆ ಎಲ್ಲಾನು ನೋಡಿಕೊಂಡು ಒಂದು ಒಳ್ಳೆ ಪಬ್ಲಿಸಿಟಿ ಕೊಡಬೇಕಿತ್ತು.
ಹ್ಞೂ,
ಇದೆಲ್ಲ ಥಿಂಕ್ ಮಾಡಿದಾಗ ನಾನು ನನಗೇನೆ ಹದಿನೈದನೇ ತಾರೀಕು ಗೊತ್ತಾಗುತ್ತೆ ಅಂದರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ sir? First point. Second point ನಂಗೆ ಹೇಳಬೇಕು, ಸೆನ್ಸರ್ಶಿಪ್ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲ ನೀವು ಎಲ್ಲ ಕಡೆನೂ ಪಬ್ಲಿಸಿಟಿ ಮಾಡಬೇಕು, ಹಿಂಗೆಲ್ಲ ಇದೆ, ಆ ಥರ ಈ ಥರ ಅಂತ ಒಂದು ಕೆಲವೊಂದು ಲಿಸ್ಟ್ ಕೊಡ್ತಾರೆ ಸರ್.
okay. ಹಾಂ,
ಆ ಲಿಸ್ಟ್ ನೋಡ್ತೀನಿ, ನನಗೆಲ್ಲೂ ಬಂದೇ ಇಲ್ಲ ಸರ್. ಥಿಯೇಟ್ರಿಂದ ಜನ ಕೆಳಗಿಳಿತಿದ್ರು, ವಿಸಿಲು ಅದು ಇದು ಹೊಡೆದು ಸೂಪರ್ ಅಂತಿದ್ದಾರೆ. ನಾ ಏನೋ ಡೌ ಮಾಡಿದವ್ರು ಅಂತ ನನ್ನ ಮನಸ್ಸಲ್ಲಿ, ನಮ್ಮ ಹುಡುಗರ ಯಾರು ಇವರು ಅಂತ ನೋಡಿದ್ರೆ ರಿಯಲ್ ಆಗಿ ತುಂಬ ಜನ ಅನ್ ಅನ್ವಾಂಟೆಡ್ ಪರ್ಸನ್ಸ್ಗಳು, ಏ ಇಲ್ಲ ಸರ್ ನೀವೇನಾ ಸರ್ ಸೂಪರ್, ಹಾಂ
ಹಾಂ
ಅನ್ನೋನ್ ಪೀಪಲ್ ಇಲ್ಲ.
ಅನ್ನೋನ್ ಅನ್ನೋನ್ ಪೀಪಲಿಂದ ತುಂಬ ಜನ ಬಂದು ಸಿನಿಮಾ ನೋಡಿದ್ದಾರೆ. ಕೆಲವೊಂದು ಜನ ಏ ಏನು ಮಾಡಿದ್ದಾರೆ ಅನ್ನೋ ಥರನೂ ನೋಡಿದ್ದಾರೆ. ಬಂದವರೆಲ್ಲ ಒಂದು ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಆ ಸಿನಿಮಾ ನೋಡಾದ್ಮೇಲೆ ಪ್ರತಿಯೊಂದನ್ನು ಸೋಷಿಯಲ್ ಮೀಡಿಯಾ ಎದುರಿಗೆ ತರಬೇಕು, ಬೇಡ ಬೇರೆ ಕಡೆ ತರಬೇಕು, ಏನೂ ಮಾಡಿಲ್ಲ ಸರ್, ಏನೇನೂ ಮಾಡಿಲ್ಲ. ಇದ್ರ ಹಿಂದೆ ಏನಿದೆ ಅನ್ನೋದು ನನಗೆ ತುಂಬ ನೋವಾಗಿದೆ. ಕೆಲವೊಂದು ಕಡೆ ಹೇಳ್ಕೊಂಡಿದ್ದೀನಿ, ಬೇಜಾರಾಗುತ್ತೆ.
ಹಾಂ
ಒಬ್ಬ ಕಲಾವಿದನ ನೋವಿನ ಸಾಥ್ ಕೊಡೋರು ತುಂಬ ಜನ ಇದ್ದಾರೆ ಅಂತ ನಾನು ನಂಬಿದ್ದೀನಿ, ಜನಗಳಿದ್ದಾರೆ. ಯಾಕೆಂದರೆ ನಾವು ಇಲ್ಲಿ ಏನೋ ಒಂದು ಸಿನಿಮಾ ಮಾಡ್ಬಿಟ್ಟು ಏ ಇದು ಯಾವುದೋ ಸಿನಿಮಾ ಅಂದರೆ ನಾವೇ ಬಿಡ್ಬೋದು, ಏ ಇಲ್ಲ ನಾವೇನೋ ಪ್ರಯತ್ನ ಮಾಡಿಲ್ಲ, ನೆಕ್ಸ್ಟ್ ಸಿನಿಮಾಗೆ ನೋಡ್ಬೋದು. ಒಳ್ಳೆ ಸಿನಿಮಾನ ವಿತೌಟ್ ಪಬ್ಲಿಸಿಟಿ, ಈಗ ನೀವು ಹೇಳ್ತಿದ್ರಲ್ಲ ಪಬ್ಲಿಸಿಟಿ ಆಗಿಲ್ಲ ಅಂತ, ಪಬ್ಲಿಸಿಟಿ ಆಗದೇ ಇದ್ರೂ ಕೂಡ ಇಲ್ಲಿವರೆಗೂ ಥಿಯೇಟ್ರ್ ಬಂದಿದೆ, ಎರಡನೇ ವಾರಕ್ಕೆ ಬಂದಿದೆ.
ಹೌದು.
ಅದನ್ನು ಒಂಚೂರು ಬೂಸ್ಟ್ ಮಾಡಿ ಪಬ್ಲಿಸಿಟಿ ಕೊಡಿ.
ಹ್ಞೂ
ನಾನು ಅದನ್ನು ಕೇಳಿದಾಗ ನೀವು ಹೀರೋ ನೀವೇ ಮಾಡಬೇಕು ಅಂತಾರೆ. ಅಂದರೆ ಈಗೆಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಓಡಾಡ್ತಿದ್ಯಲ್ಲ, ಬಡವ್ರ ಮನೆ ಮಕ್ಕಳು ಬೆಳಿಬಾರ್ದ ಅಂತ. ಅದಕ್ಕೆ ನಾನು ಒಬ್ಬ ಉದಾಹರಣೆ ಸರ್, ಅವ್ರ ಅವ್ರ ಲೈನಲ್ಲಿ ನಾನು ಸೇರ್ಕೋತೀನಿ. ಓಕೆನಾ ಸರ್? ಈ ಈ ನೋವಿದೆ ಸರ್ ನನ್ನಲ್ಲಿ.
ಹ್ಞೂ
ಸಲ್ ಸಮ್ ಪಾಯಿಂಟ್ ಪ್ರೊಡ್ಯೂಸರಿಗೂ ನಾನು ಫೋನ್ ಮಾಡ್ತೀನಿ, ಸ್ವಲ್ಪ ರಾಂಗ್ ವೇನಲ್ಲಿ ಮಾತಾಡ್ತಾರೆ. ಕೆಲವೊಬ್ರಿಗೂ ಕೇಳ್ತೀನಿ, ಅಪ್ಡೇಟ್ ಕೊಡಲ್ಲ ಸರ್. ನಾಳೆ ಯಾವುದೋ ಬಿಜಾಪುರ ಶೋ ಇದೆಯಂತೆ ನನಗೆ ಹೇಳಲ್ಲ ಸರ್. ನಾ ಏನು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಹೀರೋ ಆಗಿದ್ದೆ ನನಗೆ ಬ್ಲ್ಯಾಕ್ ಮಾರ್ಕ ಸರ್. ನನಗೆ ಈ ಕಿರಾತಕ ಟು ವರನೋ ಶಾಪನೋ ನನಗೆ ಗೊತ್ತಿಲ್ಲ, ನನಗೆ ಐಡಿಯಾನೇ ಇಲ್ಲ. ಇಷ್ಟ ಸರ್.
ಸರ್, ಇವಾಗ ಹೇಳಿದ್ರಿ ಪ್ರೊಡ್ಯೂಸರ್ಗೂ ನಿಮಗೂ ಮಿಸ್ಕನ್ ಮಿಸ್ಕಮ್ಯುನಿಕೇಷನ್ಸ್ ಆಗಿದೆ ಅಂತ ಏನೋ ಹೇಳಿದ್ರಿ ಸಮಥಿಂಗು ಅಲ್ವಾ?
ಹೌದು ಸರ್, ಹೌದು ಸರ್.
ಸೊ ಅವ್ರು ಪ್ರೊಡ್ಯೂಸ್ ಮಾಡಾದ್ಮೇಲೆ ಮಿಸ್ಕಮ್ಯುನಿಕೇಷನ್ ಆಗಿದೆಯಾ ಅಥವಾ ಮುಂಚೆ ಆಗಿದ್ದ ಅಂತ ಸರ್ ಇದು?
ಸರ್ ಈ ಲಾಸ್ಟ್ ಇಯರು ಜೂನ್ ತರ್ಟಿಯತ್ಗೆ ಸಿನಿಮಾ ರಿಲೀಸ್ ಅಂತ ಅನೌನ್ಸ್ ಆಗುತ್ತೆ ಕೆ ಆರ್ ಜಿ ಡಿಸ್ಟ್ರಿಬ್ಯೂಷನಲ್ಲಿ. ಜಯಣ್ಣ ಅವರು ಅದನ್ನು ಮುಂದಾಳತ್ವ ತಗೋತಾರೆ.
ಓಕೆ ಸರ್.
ಆ ಟೈಮಲ್ಲಿ ಚೆನ್ನಾಗಿತ್ತು ಸರ್, ಪ್ರೊಡ್ಯೂಸರ್ ಚೆನ್ನಾಗಿ ಮಾತಾಡ್ತಾಯಿದ್ರು, ಎಲ್ಲ ರೀತಿಯಿಂದ ಆಯಿತು.
ಹ್ಞೂ
ಅದಾಗಿ ಏನೋ ಒಂದು ನಮ್ಮೂರೇ ನಮ್ಮೂರೇ ಪ್ರೊಡ್ಯೂಸರು, ಅಂದರೆ ಒಂದು ಸ್ವಲ್ಪ ದೂರದಲ್ಲಿ ಇರೋಂಥವ್ರು, ಒಂದು ಏನೋ ಒಂದು ಸಣ್ಣ ತೊಂದರೆ ಆಗುತ್ತೆ, ಗಲಾಟೆ ಆಗುತ್ತೆ, ನನ್ನ ತಂದೆ ತಾಯಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದನ್ನು ನಾನು ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಅದಾದಮೇಲೂ ಕೂಡ ನಾನು ಮಾತು ಬಿಟ್ಬಿಡ್ತೀನಿ. Because ಈಗ ನಿಮ್ಮ ಮನೆಗೆ ಬಂದು ನಾನೇನೋ ಮಾತಾಡ್ಬಿಟ್ರೆ ನಾಳೆ ನನ್ನ ಎದುರಿಗೆ ಬಂದು ನೀವು ಮಾತಾಡಲ್ಲ.
ಆಗಲ್ಲ.
ಬಿಟ್ಬಿಟ್ಟೆ ಸರ್. ಬಿಟ್ಟಾದ್ಮೇಲಿಂದ ಮೊನ್ನೆನೇ ಫೋನ್ ಮಾಡ್ತೀನಿ, ಜಸ್ಟ್ ಸಾರಿ ನಿನ್ನೆ ಫೋನ್ ಮಾಡ್ತೀನಿ. ಫೋನ್ ಮಾಡಿದಾಗ ಕೇಳಿದೆ, ಸರ್ ಸಿನಿಮಾದ ಏನಾದ್ರು ಒಂದು ಪಬ್ಲಿಸಿಟಿ ಮಾಡಿ ಟ್ರೈ ಮಾಡಿ, ಆಡಿಯೋನೋ ಬೇಕಂದರೆ ಕಳಿಸ್ಕೊಡ್ತೀನಿ.